ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಬಳ್ಳಾರಿಯಲ್ಲಿ ರೆಡ್ಡಿ ಸಹೋದರರ ಅಟ್ಟಹಾಸ ಉತ್ತುಂಗಕ್ಕೆ ಏರ್ತಾ ಇದೆ. ಅವರನ್ನ ಎದುರಿಸೋದಕ್ಕೆ ಕಾಂಗ್ರೆಸ್ ನಾಯಕ ಸಿದ್ದರಾಮಯ್ಯ ಅವರು ಹಮ್ಮಿಕೊಂಡಂತಹ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ರಾಜ್ಯ ರಾಜಕಾರಣದ ದಿಕ್ಸೂಚಿಯನ್ನೇ ಬದಲಿಸಿತು. ಎರಡ್ ಸಾವಿರದ ಹತ್ತರಲ್ಲಿ ನಡೆದಂತ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಪಾದಯಾತ್ರೆ ಗಣಿ ಲೂಟಿಯನ್ನ ಜನಸಾಮಾನ್ಯರ ಮುಂದೆ ಚರ್ಚಾ ವಸ್ತುವನ್ನಾಗಿ ಮಾಡಿತು. ಬಳ್ಳಾರಿಗೆ ಬರುವ ತಾಕತ್ತಿದೆಯೇ ಅಂತ ಹೇಳಿ ಸವಾಲ್ ಹಾಕಿದಂತ ಗಣಿದನಿಗಳ ಭದ್ರಕೋಟೆಯನ್ನ ಭೇದಿಸಿದಂತ ಸಿದ್ದರಾಮಯ್ಯ ಈ ಪಾದಯಾತ್ರೆಯ ಮೂಲಕವೇ ತಮ್ಮ ರಾಜಕೀಯ ಭವಿಷ್ಯವನ್ನ ಗಟ್ಟಿಗೊಳಿಸಿಕೊಂಡ್ರು. ಮತ್ತೆ ಮುಂದೆ ಮುಖ್ಯಮಂತ್ರಿ ಆಗೋದಕ್ಕೆ ಬೇಕಾದಂತ ವೇದಿಕೆಯನ್ನ ಸಿದ್ಧಪಡಿಸಿಕೊಂಡ್ರು. ಇದು ಗಣಿ ದನಿಗಳ ರಾಜಕೀಯ ಪತನದ ಆರಂಭಿಕ ಹೆಜ್ಜೆ ಆಗಿದ್ದು ಸುಳ್ಳಲ್ಲ. ಅಪಾರವಾದಂತ ಅದಿರು ಸಂಪತ್ತನ್ನ ಅಕ್ರಮವಾಗಿ ವಿದೇಶಕ್ಕೆ ಸಾಗಿಸುವ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳಿಗೆ ನಾಯಕರು ಜಿಲ್ಲೆಯನ್ನ ತಮ್ಮ ಆಸ್ತಿಯಂತೆ ನಡೆಸಿಕೊಂಡ್ರು. ಅರಣ್ಯನಾಶ, ಗಡಿ ಗುರುತುಗಳ ಅದಲು ಬದಲು, ಅಧಿಕಾರಿಗಳ ಮೇಲೆ ಹತೋಟೆ, ಇದೆಲ್ಲದರ ಪರಿಣಾಮ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾಯಿತು. ಲೋಕಾಯುಕ್ತ ವರದಿಯು ಅಂದಿನ ಬಿಜೆಪಿ ಸರ್ಕಾರವನ್ನ ಪತನಗೊಳಿಸುವಷ್ಟು ಶಕ್ತಿಶಾಲಿಯಾಗಿತ್ತು. ಆದ್ರೆ ಈ ಸಂಘರ್ಷದ ನಡುವೆ ಜಿಲ್ಲೆಯ ಪರಿಸರ ಮರುಪೂರ್ಣವಾಗದಷ್ಟು ಹಾನಿಯಾಯಿತು. ಗಣಿಗಾರಿಕೆಯ ಲಾಭವು ರಾಜಕಾರಣಿಗಳ ಪಾಲು ಆಯ್ತೆ ಹೊರತೆ ಧೂಳು ಮತ್ತು ಕಾಯಿಲೆಗಳು ಬಳ್ಳಾರಿಯ ಜನರ ಪಾಲಾಗಿದ್ದು ದುರಂತ. ಒಂದು ಕಾಲದಲ್ಲಿ ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಕರೆಯುವಷ್ಟು ಅಲ್ಲಿನ ಗಣಿದನಿಗಳು ಅಹಂಕಾರ ಬೆಳೆದಿತ್ತು. ಕೆಂಪು ಮಣ್ಣಿನ ಗಣಿಗಳಿಂದ ಹರಿದು ಬಂದಂತ ಅಪಾರ ಹಣವು ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಷ್ಟು ಹಾಳಾಗಿತ್ತು. ಸರ್ಕಾರಿ ಅಧಿಕಾರಿಗಳೇ ಈ ನಾಯಕರ ಮುಂದೆ ಕೈಕಟ್ಟಿ ನಿಲ್ಬೇಕಾದಂತ ಪರಿಸ್ಥಿತಿ ಇತ್ತು. ಆದ್ರೆ ಪ್ರಕೃತಿಯನ್ನ ಲೂಟಿ ಮಾಡಿದಂತ ಅಹಂಕಾರಕ್ಕೆ ಕೊನೆಗೆ ನ್ಯಾಯಾಂಗದ ಚಾಟಿ ಏಟು ಬಿತ್ತು. ಪ್ರಭಾವಿ ನಾಯಕರು ಅಕ್ರಮ ಗಣಿಗಾರಿಕೆ ಹಗರಣದಲ್ಲಿ ಜೈಲು ಸೇರ್ಬೇಕಾಯ್ತು. ಜೈಲು ವಾಸವು ಈ ನಾಯಕರ ರಾಜಕೀಯ ವೇಗಕ್ಕೆ ತಡೆ ಹಾಕಿತ್ತಾದ್ರೂ ಅವರೊಳಗಿನ ಸೇಡಿನ ಕಿಚ್ಚನ್ನ ಮಾತ್ರ ಆರಿಸ್ಲಿಲ್ಲ. ಜೈಲಿಂದ ಹೊರಬಂದ ನಂತರವೂ ಕೂಡ ಈ ನಾಯಕರು ತಮ್ಮ ಪ್ರತಿಷ್ಠೆಯನ್ನ ಸಾಧಿಸೋದಕ್ಕೆ ನಡೆಸ್ತಾ ಇರುವಂತಹ ಪ್ರಯತ್ನಗಳು ಜಿಲ್ಲೆಯಲ್ಲಿ ಪದೇ ಪದೇ ಅಶಾಂತಿಯನ್ನ ಉಂಟು ಮಾಡ್ತಾ ಇದೆ. ಬಳ್ಳಾರಿಯ ರಾಜಕೀಯ ನಾಯಕರ ನಡುವಿನಂತ ಸೇಡು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅಂದ್ರೆ ಕೇವಲ ಫ್ಲೆಕ್ಸ್ ಅಥವಾ ಬ್ಯಾನರ್ಗಳನ್ನ ಹರಿಯುವ ವಿಚಾರಕ್ಕೆ ಕೊಲೆಗಳು ನಡೀತಾ ಇದೆ. ಇತ್ತೀಚೆಗೆ ನಡೆದಂತ ಬ್ಯಾನರ್ ಹರಿಯುವ ವಿಚಾರದ ಗಲಾಟೆಯಲ್ಲೂ ಕೂಡ ಇಬ್ಬರು ರಾಜಕೀಯ ನಾಯಕರ ಬೆಂಬಲಿಗರ ನಡುವೆ ಸಂಘರ್ಷಕ್ಕೆ ಕಾರಣವಾಯಿತು. ಈ ಒಂದು ಕಾರಣದ ಗಲಾಟೆಯಲ್ಲಿ ಒಬ್ಬ ಅಮಾಯಕ ವ್ಯಕ್ತಿ ಪ್ರಾಣ ಕಳೆದುಕೊಂಡಿರುವುದು ಜಿಲ್ಲೆಯ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ನಾಯಕರ ಜನ್ಮದಿನ ಅಥವಾ ಕಾರ್ಯಕ್ರಮಗಳ ಪ್ರಚಾರಕ್ಕಾಗಿ ಹಾಕುವಂತಹ ಬ್ಯಾನರ್ಗಳು ಈಗ ವೀರಾವೇಶದ ಸಂಕೇತಗಳಾಗಿ ಬದಲಾಗ್ತಾ ಇದೆ. ತನ್ನ ನಾಯಕನ ಫೋಟೋ ಮೇಲೆ ಯಾರೋ ಕೈ ಹಾಕಿದ್ರು ಎಂಬ ಕಾರಣಕ್ಕೆ ಪರಸ್ಪರ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸುವ ಮಟ್ಟಕ್ಕೆ ಇಲ್ಲಿನ ಕಾರ್ಯಕರ್ತರು ಪ್ರಚೋದನೆಗೆ ಒಳಗಾಗ್ತಾ ಇದ್ದಾರೆ.
ಬಳ್ಳಾರಿಯ ರಾಜಕೀಯ ಮೈದಾನದಲ್ಲಿ ಅಭಿವೃದ್ಧಿಯ ಮಾತುಗಳಿಗಿಂತ ಹೆಚ್ಚಾಗಿ ಸೇಡು ಮತ್ತು ಸವಾಲುಗಳೇ ಹೆಚ್ಚು ಸದ್ದು ಮಾಡ್ತಾ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಹರಿಯುವಂತ ಮದ್ಯ ಇರ್ಬೋದು, ಹಣದ ಹೊಳೆ ಮತದಾರರನ್ನ ದಾರಿ ತಪ್ಪಿಸ್ತಾ ಇದೆ. ಒಬ್ಬ ನಾಯಕನನ್ನ ಹೆಣೆಯೋದಕ್ಕೆ ಮತ್ತೊಬ್ಬ ನಾಯಕ ಮಾಡುವ ಸಂಚುಗಳು, ದಶಕಗಳ ಕಾಲ ನಡೆಸಿದಂತ ಸಿದ್ದರಾಮಯ್ಯ ವರ್ಸಸ್ ರೆಡ್ಡಿ ಸಹೋದರರ ಪಾದಯಾತ್ರೆ, ಸಮರಗಳು ಇವೆಲ್ಲವೂ ಜಿಲ್ಲೆಯ ಅಭಿವೃದ್ಧಿಯನ್ನ ಹಿನ್ನೆಲೆಗೆ ದೂಡ್ತಾ ಇದೆ. ರಾಜಕೀಯ ಬಲಿಷ್ಠರು ತಮ್ಮ ಪ್ರತಿಷ್ಠೆಯನ್ನ ಸಾಬೀತುಪಡಿಸೋಕೆ ಅಮಾಯಕ ಕಾರ್ಯಕರ್ತರನ್ನ ದಾಳಗಳಾಗಿ ಬಳಸ್ಕೊಳ್ತಾ ಇದ್ದಾರೆ. ಗಣಿ ದನಿಗಳ ಹಣದ ಅಹಂಕಾರದ ನಡುವೆ ಬಳ್ಳಾರಿಯ ಸಾಮಾನ್ಯ ಜನರ ಬದುಕು ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಲೂಟಿಯಾದ್ರೂ ಜಿಲ್ಲೆಗೆ ದಕ್ಕಿದ್ದು ಮಾತ್ರ ಧೂಳು ಮತ್ತು ಅಶುದ್ಧ ನೀರು. ರಾಜಕೀಯ ನಾಯಕರು ಜೈಲಿಗೆ ಹೋದಾಗ ಅವರ ಬೆಂಬಲಿಗರ ನಡುವೆ ಗಲಾಟೆಗಳು, ಹೊರಬಂದಾಗ ನಡೆಸುವ ಅಟ್ಟಹಾಸಗಳು ಜಿಲ್ಲೆಯ ಶಾಂತಿಯನ್ನ ಕೆಡಿಸ್ತಾ ಇದೆ. ಇತ್ತೀಚಿನ ಸಾವಿನ ಘಟನೆ ಕೂಡ ಈ ರಾಜಕೀಯ ಕಿಚ್ಚಿಗೆ ತಕ್ಷಣದ ಕಡಿವಾಣ ಹಾಕದಿದ್ರೆ ಬಳ್ಳಾರಿ ಮತ್ತೆ ಹಳೆಯ ಕರಾಳ ದಿನಗಳಿಗೆ ಮರಳುವ ಅಪಾಯವಿದೆ ಎಂಬುದನ್ನ ಎಚ್ಚರಿಸ್ತಾ ಇದೆ. ಇಂದಿಗೂ ಬಳ್ಳಾರಿಯ ರಾಜಕೀಯವು ಗಣಿ ದನಿಗಳ ನೆರಳಿನಿಂದ ಹೊರಬಂದಿಲ್ಲ. ಚುನಾವಣೆಗಳ ಸಂದರ್ಭದಲ್ಲಿ ಹರಿಯುವಂತ ಹಣದ ಹೊಳೆ ಪ್ರಜಾಪ್ರಭುತ್ವದ ಮೌಲ್ಯವನ್ನ ಕುಗ್ಗಿಸ್ತಾ ಇದೆ. ಕೆಂಪು ಧೂಳಿನ ನಡುವೆ ಸಿಲುಕಿರುವಂತಹ ಬಳ್ಳಾರಿಯ ಜನರಿಗೆ ಇನ್ನೂ ಶುದ್ಧ ಕುಡಿಯುವ ನೀರು ಮತ್ತು ಯಾವುದೇ ವೈದ್ಯಕೀಯ ಸೌಲಭ್ಯಗಳು ಸಿಗ್ತಾ ಇಲ್ಲ. ವಿಪರ್ಯಾಸವೆಂದ್ರೆ ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ರಾಜಸ್ವ ನೀಡುವಂತಹ ಜಿಲ್ಲೆಗಳಲ್ಲಿ ಒಂದಾದಂತಹ ಬಳ್ಳಾರಿ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ಮಾತ್ರ ಹೈದರಾಬಾದ್ ಕರ್ನಾಟಕದ ಹಿಂದುಳಿದ ಜಿಲ್ಲೆಗಳಾಗಿಯೇ ಉಳಿತಾ ಇದೆ. ಇದಾಗಿತ್ತು ಇವತ್ತಿನ ಸುದ್ದಿ ಕರ್ನಾಟಕ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.